Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳು ದಿನಾಂಕ 4 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 4 ಜನವರಿ 2024ರ ಈರುಳ್ಳಿ ಬೆಲೆಗಳು ನೋಡ್ತಿದ್ದೀವಿ. ಚಿಂತಾಮಣಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಈರುಳ್ಳಿ ಕನಿಷ್ಠ ಬೆಲೆ 1500, ಗರಿಷ್ಠ ಬೆಲೆ 2200, ಮಧ್ಯಸ್ಥ ಬೆಲೆ 2000 ಇದೆ. ಚಿಕ್ಕಮಗಳೂರು ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 2564 64 ರೂಪಾಯಿ ಎಂಬುದು ಇದೆ. ಇನ್ನು ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1000, ಗರಿಷ್ಠ ಬೆಲೆ 3350, ಮಧ್ಯಸ್ಥ ಬೆಲೆ 2250. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 2000, ಮಧ್ಯಸ್ಥ ಬೆಲೆ 2400, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ 2200. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 1500, ಮಧ್ಯಸ್ಥ ಬೆಲೆ 2300, ಮ್ಯಾಕ್ಸಿಮಮ್ ಬೆಲೆ ಬಂದು 2000. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಬೆಂಗಳೂರು ಸಣ್ಣ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 1000, ಗರಿಷ್ಠ ಬೆಲೆ 1500, ಮಧ್ಯಸ್ಥ ಬೆಲೆ 1300 ಇದೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಒತ್ತಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತವೆ. ನಂತರ ನಾವು ಇಲ್ಲಿ ನೋಡಿದರೆ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ 1500, ಗರಿಷ್ಠ ಬೆಲೆ 2000, ಮಧ್ಯಸ್ಥ ಬೆಲೆ 1800. ಬಂಗಾರಪೇಟೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ 2000, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ 2500, ಮಧ್ಯಸ್ಥ ಬೆಲೆ 2200. ಮಾಲೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ 1800 ಕನಿಷ್ಠ ಬೆಲೆ, 2100 ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ 2000. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 2000, ಗರಿಷ್ಠ ಬೆಲೆ 3500, ಮಧ್ಯಸ್ಥ ಬೆಲೆ 2750. ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ತೆಲಗಿ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 500, ಗರಿಷ್ಠ ಬೆಲೆ 2450, ಮಧ್ಯಸ್ಥ ಬೆಲೆ 1200. ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ಪೂನಾ ವೆರೈಟಿ ಕನಿಷ್ಠ ಬೆಲೆ 500, ಗರಿಷ್ಠ ಬೆಲೆ 2600, ಮಧ್ಯಸ್ಥ ಬೆಲೆ 1300. ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ ಬಂದು ಕನಿಷ್ಠ ಬೆಲೆ 500 ರೂಪಾಯಿ ಇದೆ. ಇನ್ನು ಮ್ಯಾಕ್ಸಿಮಮ್ ಬೆಲೆ 2500, ಮೋಡಲ್ ಬೆಲೆ 1250 ರೂಪಾಯಿ ಇದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳು. ದಿನಾಂಕ ಬಂದು 4 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.